ಶಾಸಕ ಬಸನಗೌಡ ದದ್ದಲ್ರಿಂದ ಪ್ರಗತಿ ಪರಿಶೀಲನಾ ಸಭೆ. ಸರ್ಕಾರದ ಯೋಜನೆ ಜನರಿಗೆ ತಲುಪಿಸಿ ಎಂದ ಶಾಸಕ. ನಾನಾ ಇಲಾಖಾ ಅಧಿಕಾರಿಗಳು ಭಾಗಿ. ಜೆಜೆಎಂ ಕಾಮಗಾರಿ ಪೂರ್ಣಗೊಳಿಸಲು ಸೂಚನೆ. ನಾನಾ ಸಮಸ್ಯೆ ಬಗ್ಗೆ ಶಾಸಕರಿಗೆ ಮನವಿ ಸಲ್ಲಿಕೆ. ಮಾನ್ವಿ ತಾಲೂಕಿನ ರಾಜಲಬಂಡ ಗ್ರಾಮದ ಪ್ರವಾಸಿ ಮಂದಿರದಲ್ಲಿ ರಾಯಚೂರು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಅವರು ಶನಿವಾರ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ರಾಜಲಬಂಡ ಗ್ರಾಮಕ್ಕೆ ನೂತನ ಆಸ್ಪತ್ರೆ ಮಂಜೂರಾಗಿದ್ದು, ಸಾದಾಪುರ ಗ್ರಾಮದ ಆರೋಗ್ಯ ಕೇಂದ್ರವನ್ನ ರಾಜಲಬಂಡ ವ್ಯಾಪ್ತಿಗೆ ಸೇರಿಸಿ ಆಸ್ಪತ್ರೆಗಳಲ್ಲಿ ಪ್ರತಿ ತಿಂಗಳು ಇಪ್ಪತ್ತಕ್ಕೂ ಹೆಚ್ಚು ಹೆರಿಗೆಗಳಾಗುತ್ತಿವೆ ಎಂದಾಗ ಬಾಣಂತಿಯರ ಸಾವು ಸಂಭವಿಸದಂತೆ ಮುನ್ನೆಚ್ಚರಿಕೆ ವಹಿಸುವಂತೆ ತಾಲೂಕಾ ಆರೋಗ್ಯಾಧಿಕಾರಿ ಶರಣಬಸವರಿಗೆ ಶಾಸಕರು ಸೂಚಿಸಿದರು. ಜಲಧಾರೆ ಯೋಜನೆಯ ಅವಧಿ ಡಿಸೆಂಬರ್ವರೆಗೂ ಮುಗಿಯುತ್ತಿದೆ. ಶೇಕಡಾ ಇಪ್ಪತ್ತರಷ್ಟು ಕಾಮಗಾರಿ ನಡೆದಿಲ್ಲ. ಜೆಜೆಎಂ ನಾಲ್ಕು ಹಂತದ ಯೋಜನೆಗಳಲ್ಲಿ ಎರಡು ಹಂತದಲ್ಲಿ ಸರಿಯಾಗಿ ಕಾಮಗಾರಿ ನಿರ್ವಹಿಸದೇ ಇರುವುದರಿಂದ ಇಪ್ಪತ್ತಾರು ಕಾಮಗಾರಿಗಳಲ್ಲಿ ಮಾತ್ರ ಹತ್ತೊಂಬತ್ತು ಕಾಮಗಾರಿಗಳು ಪೂರ್ಣವಾಗಿವೆ ಎಂದರು. ಗ್ರಾಮ ಪಂಚಾಯಿತಿ ಪಿಡಿಒಗಳು ತಮ್ಮ ಅಧೀನಕ್ಕೆ ಪಡೆಯಬೇಡಿ. ಗ್ರಾಮೀಣ ಜನರ ಕುಡಿಯುವ ನೀರಿನ ಯೋಜನೆಗಳ ಬಗ್ಗೆ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಗಂಭೀರವಾಗಿ ಪರಿಗಣಿಸುತ್ತಿಲ್ಲ. ಕಾಮಗಾರಿ ಪೂರ್ಣವಾಗುವವರೆಗೂ ಬಿಲ್ ಪಾವತಿಸದಂತೆ ಹಾಗೂ ನದಿಯಲ್ಲಿ ನೀರು ಇರುವಾಗಲೇ ಕೆರೆಗಳನ್ನ ತುಂಬಿಸುವುದಕ್ಕೆ ಕ್ರಮ ಕೈಗೊಳ್ಳುವಂತೆ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಅಧಿಕಾರಿ ಅಭಿಯಂತರರಾದ ಸತೀಶರಿಗೆ ಸೂಚಿಸಿದರು.
ಹಿಂದೆ ಮುಂದೆ ನೋಡ್ತಾರೆ ತರಕಾರಿಗಳು ಬೆಳೆಯೋದಾಗಿರ್ಬೋದು, ಬೇರೆ ಬೇರೆ ಕ್ರಾಪ್ಗಳಿಗೆ.
ಸರಿ
ಅದಕ್ಕೆ ನೀವು ಮೀಡಿಯಾಗಳ ಮುಖಾಂತರ ಸರಿಯಾಗಿ ಅವರಿಗೆ ಮಾಧ್ಯಮ ಪ್ರಚಾರ ಆಗ್ಬೇಕು.
ಸರಿ ಸರ್.
ಇಲ್ಲೇ ಮಾರುಕಟ್ಟೆ ಅದ, ಆಮೇಲೆ ನೀವು ಬೆಳೆದಂಥ ಕ್ರಾಪ್ಗಳಿಗೆ ಇಲ್ಲಿಂದ ಬರ್ತಾರೆ ಒಯ್ಯಕ, ಮತ್ತು ಕೆಲವು ಕಂಪನಿಗಳಿಗೆ ಟೈ ಅಪ್ ಅವ. ಈ ರೀತಿ ಮಾಡಿದರೆ ಅವ್ರಿಗೆ ಗೊತ್ತಾಗ್ತದೆ.
ಹಾಂ ಸರ್. ಹಾಂ ಸರ್.
ಹ್ಮ್?
ಸರಿ ಸರಿ ಸರ್.
ಅಲ್ಲಿ ನೂರು ರೂಪಾಯಿ ಕೆಜಿ ಇರ್ತದ, ಎಂಬತ್ತು ರೂಪಾಯಿ ಕೆಜಿ ಇರ್ತದ.
ಹಾಂ ಸರ್.
ಇವ್ರು ಹೋದ್ರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ತಗೋತಾರ.
ಹಾಂ ಸರ್.
ಇವ್ರು ಒಯ್ದಿರ್ತಾರ, ರೈತರು ಸುಮ್ಮನೆ ಎಲ್ಲಿ ಬಿಸಾಕ ಕೊಡ್ತಾರೆ ಬರ್ತಾರೆ. ಆ ಟೈಪ್ ಆಗ್ತದೆ. ಸರಿಯಾಗಿ ಮಾರ್ಕೆಟಿಂಗ್ ಬರ್ತಾ ಇಲ್ಲ ಅವ್ರಿಗೆ ತರಕಾರಿಗಳಲ್ಲಿ.
ಸರ್, ಚಿಲ್ಲಿದೆಲ್ಲ ತ ಮೇಜರ್ ಚಿಲ್ಲಿಯಲ್ಲಿ, ತರಕಾರಿಯಲ್ಲಿ ಚಿಲ್ಲಿನೇ ಮೇಜರ್ ಸರ್.
ಅಲ್ಲ, ಚಿಲ್ಲಿದು ಅದೊಂದು ಮಾರ್ಕೆಟ್, ರೈತರಿಗೆ ನೇರ ಸಂಪರ್ಕ ಅದ.
ಡ್ರೈ ಚಿಲ್ಲಿ. ಹಾಂ
ಅದು ಬಿಟ್ಟು ಉಳಿದು ನಾನು ಹೇಳೋದು ಐಟಮ್ಗಳು.
ಸರಿ ಸರ್.
ಒಂದು ವರ್ಷ ಚಿಲ್ಲಿದು ಒಳ್ಳೆ ರೇಟ್ ಬರ್ತದ, ಅದು ಇಲ್ಲದ್ರ ಕೋಲ್ಡ್ ಸ್ಟೋರೇಜ್ನಲ್ಲಿ ಸ್ಟಾಕ್ ಮಾಡೋಕೆ ಅದಕ್ಕೆ ಅವಕಾಶ ಅದ.
ಹಾಂ ಸರ್. ಹೌದು ಸರ್. ಹೌದು ಸರ್.
ಈ ಉಳಿದೇನಾವಲ್ಲ ಬೇರೆ ಕ್ರಾಪ್, ಟಮಾಟೆ ಇರ್ಬೋದು, ಆ, ಬೇರೆ ಬೇರೆ ತರಕಾರಿಗಳಿರ್ಬೋದು, ಉಳ್ಳಾಗಡ್ಡಿ ಇರ್ಬೋದು, ಇವೆಲ್ಲಿ ಕೋಲ್ಡ್ ಸ್ಟೋರೇಜ್ನಾಗ ಮಾಡಕ್ ಬರಲ್ಲ.
ಹಾಂ ಸರ್.
ಅದು ಆ ಕ್ರಾಪ್ಗಳಿಗೆ ಬರ್ತಾ ಇದೆ. ಈಗ ರಾಜವಳ್ಳಿ ಇವೆಲ್ಲ ಜಾಸ್ತಿ ಈರುಳ್ಳಿ ಬೆಳಿತಾರೆ, ಉಳ್ಳಾಗಡ್ಡಿ.
ಹಾಂ ಸರ್. ಹೌದು ಸರ್.
ಅವರಿಗೆ ಬಹಳ ಹೊಡೆತ ಆಗ್ತದೆ ಈ ವರ್ಷ ಎಲ್ಲ, ಬಹಳ ಅವರಿಗೆ ದಬ್ಬೆ ಬೀಳೋದು.
ಈರುಳ್ಳಿ ಶೇಖರಣಾ ಘಟಕ ಅಂತಲೂ ಕೊಡ್ತೀವಿ ಸರ್ ನಮ್ಮಲ್ಲಿ.
ಶೇಖರಣೆ ಘಟಕ ಅಂತ ಮಾಡಿ ಇಲ್ಲಿ ಒಂದು ಯಾವ್ದಾದ್ರು ಇದ್ರೆ ಕುರ್ಡಿ ಸರ್ಕಲ್ಗೆ
ಇಲ್ಲ, ಇಂಡಿವಿಜುವಲ್ ಆಗಿ ರೈತರಿಗೆ ಕೊಡ್ತೀವಿ ಸರ್. ಇಪ್ಪತ್ತೈದು ಮೆಟ್ರಿಕ್ ಟನ್ ಕೆಪಾಸಿಟಿದು ಎಂಬತ್ತೇಳು ಸಾವಿರದ ಐನೂರು ಸಬ್ಸಿಡಿ ಕೊಡ್ತೀವಿ ಸರ್ ಅದು.
ಈರುಳ್ಳಿ ಶೇಖರಣೆ ಘಟಕ ಅಂದ್ರೆ ಅವ್ರು ಏನು ಡ್ರೈ ಮಾಡ್ಕೊಂಬರ್ಕ
ಹಾಂ, ಕೊಡ್ತೀವಿ ಸರ್. ಲಾಸ್ಟ್ ಇಲ್ಲ ಸರ್, ಅವರು ಸ್ಟೋರ್ ಮಾಡಿಬಿಟ್ಟು ರೇಟ್ ಬಂದಾಗ ಮಾರ್ಕೊಳ್ಳೋಕೆ ಅನುಕೂಲ ಅಲ್ಲ ಅಂತೇಳಿ ಕೊಯ್ಲೋತ್ತರ ನಿರ್ವಹಣೆಯಲ್ಲಿ ಅದು ಈರುಳ್ಳಿ ಶೇಖರಣೆ ಘಟಕ.
ಕುಡಿ ಈ ಭಾಗದಲ್ಲಿ ಜಾಸ್ತಿ ಈರುಳ್ಳಿ ಬೆಳಿತಾರ, ಅವ್ರಿಗೆಲ್ಲ ಸ್ವಲ್ಪ ರೈತರಿಗೆ ಅವೇರ್ನೆಸ್ ಕೊಟ್ಟು ಶೇಖರಣೆ ಘಟಕಗಳನ್ನ ನೀವು ರೆಡಿ ಮಾಡಿಸಿ.
ಹಾಂ ಸರ್. ಹಾಂ ಸರ್. ಸರಿ ಸರ್.